ನಮಸ್ಕಾರ. ನಾನು ಕಲ್ಲಪ್ಪನ ಸೇರಿ ಆ ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ, ಸಾಯಂಕಾಲದ ನಡಿಗೆ ಮಾಡುವಂಥ ಸಂದರ್ಭದಲ್ಲಿ ಆ ಮೈದಾನದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರು. ಮಕ್ಕಳು ಆಟ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹಂಗೆ ನಮ್ಮ ನಡಿಗೆಯನ್ನು ಮಾಡ್ತಾ ಇದ್ದೆವು. ಮಕ್ಕಳು ಎರಡು ಗುಂಪಲ್ಲಾಗಿ ಆಟವನ್ನ ಆಡ್ತಾ ಇದ್ರು. ಎರಡು ಗುಂಪಲ್ಲಿ ಆದಾಗ ಅವರು ವಿರೋಧಿಗಳಂತೆ ವರ್ತಿಸ್ತಾ ಇದ್ರು. ಆಟ ಮುಗೀತು. ಮುಗಿದ ನಂತರ ಅವರು ಮತ್ತೆ ಸ್ನೇಹಿತರಂತೆ ಆದ್ರು. ವಿರೋಧಿಯಂತೆ ವರ್ತಿಸ್ತ ವರ್ತಿಸ್ತಾ ಇರ್ತಕ್ಕಂಥ ಆ ಎರಡೂ ಗುಂಪಿನ ಆಟಗಾರರು ಈಗ ಈ ಆತ್ಮೀಯ ಸ್ನೇಹಿತರು ಆಟ ಮುಗಿದ ನಂತರ ಮತ್ತು ಆ ಆಟದ ರೋಚಕತೆಗಳ ಬಗ್ಗೆ ಮಾತಾಡ್ತಾ ಖುಷಿ ಪಡ್ತಾ ಇದ್ದಾರೆ. ಅದನ್ನ ಗಮನಿಸಿ ನನಗನ್ನಿಸಿದ್ದು ಏನಂದ್ರ, ಜಗತ್ನಾಗ ನಾವು ಆಟ ಆಡಕತ್ತೀವಿ ಇಲ್ಲಿ. ಎಂತ ಆಟ? ಮೈ ಮರೆತು ಆಟದಲ್ಲಿ ತೊಡ್ಕೊಂಡ್ಬಿಟ್ಟಿವಿ. ಸಮಾಜದ ಆಟ, ಕುಟುಂಬದ ಆಟ, ಒಬ್ರಿಗೊಬ್ರು ಇಲ್ಲಿ ತಂತ್ರಗಳು ಮಾಡ್ತಾ ಇದೀವಿ, ಕುತಂತ್ರಗಳನ್ನ ಮಾಡ್ತಾ ಇದೀವಿ ನಮ್ಮ ಆಟಗಳಲ್ಲಿ. ಅಷ್ಟು ಆಟದಲ್ಲಿ ನಾವು ಮೈ ಮರೆತು ಬಿಟ್ಟು, ಅವ್ರು ನಮಗ್ ವಿರೋಧಿ, ನಾವು ಅವ್ರಿಗೆ ವಿರೋಧಿ. ಯಾರೋ ಗೆಲುವು ಕಂಡು ನಮ್ಗೆ ಅಸೂಯೆ ಆಗ್ತಾ ಇದೆ, ಯಾರೋ ಒಂದ್ ಪಾಯಿಂಟ್ ತಗೊಂಡ ನಮ್ಗೆ ಸಿಟ್ಟು ಬರ್ತಾ ಇದೆ. ನಾವು ಗಳಿಸ್ಬೇಕು, ಗೆಲ್ಲಬೇಕು ಅನ್ನುವ ಛಲ ನಮ್ಮಲ್ಲಿ ಬಹಳ ಆತ. ಕಡೆಗೆ ನಾವು ಗೆಲ್ಲುತ್ತಿಲ್ಲ, ಎದುರಿನವ್ರು ಮಾತ್ರ ಗೆಲ್ಲಬಾರ್ದು. ಆ ರೀತಿಯಾದಂಥ ಕುತಂತ್ರಗಳ ಆಟಗಳನ್ನು ಸಾಕಷ್ಟು ಆಡ್ತಾ ಇದೀವಿ ಇಲ್ಲಿ ನಾವು. ಪೂರ್ತಿ ಮೈ ಮರ್ತಿ, ಸ್ವಲ್ಪನೇ ಎಚ್ಚರಿಕೆ ಇಲ್ಲ, ಆಟದಲ್ಲಿ ಮುಳುಗಿಬಿಟ್ಟು ಪ್ರಪಂಚದ ಆಟದಲ್ಲಿ. ಹಿರಿಯರು ಹೇಳಿಬಿಟ್ಟ, ನಮ್ಮ ಮಹಾತ್ಮರು ಹೇಳಬಿಟ್ರೆ, ಇದೊಂದು ನಾಟಕ, ಇಲ್ಲಿ ನಾವು ಪಾತ್ರಧಾರಿಗಳು ಅಂತೇಳಿ. ಅದನ್ನೇ ಸ್ವಲ್ಪ ಬದಲಾಯಿಸಿ ನಾನು ಈ ಪ್ರಸಂಗಕ್ಕೆ ಅನುಗುಣವಾಗಿ ಹೇಳಿದ್ರೆ ತಪ್ಪೇನು ಅನ್ಸಲ್ಲ. ಜಗವೇ ಒಂದು ಆಟದ ಮೈದಾನ, ಇಲ್ಲಿ ನಾವೆಲ್ಲರೂ ಆಟಗಾರರೇ. ಆಟದಲ್ಲಿ ಸ್ವಲ್ಪ ಮೋಸ ವಂಚನೆ ಇರೋದೆ. ಎಲ್ಲರ ಅವಕಾಶ ಸಿಕ್ತಂದ್ರೆ ನಾವು ಮೋಸ ಮಾಡೇ ಬಿಡ್ತೀವಿ. ಮೋಸ ಮಾಡಿ ಗೆಲುವನ್ನು ನಮ್ಮ ಕೈಗೆ ನಾವು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ.
ಆ ಗೆಲುವಿಗಾಗಿ ನಾವು ಅದೆಷ್ಟು ಪೌಕಿಸ್ತಾ ಇರ್ತೀವಿ ಯಾಕೆ ಬರೀ ಜೀವನದ ಆಟದಲ್ಲಿ ನಮ್ಮನ್ನ ನಾವು ಮರೆತು ಬಿಟ್ಟಿರ್ತೀವಿ. ನಮ್ಮನ್ನ ನಾವು ಮರೆತು ಆ ಆಟದಲ್ಲಿ ಮುಳುಗಿ ನಾವು ನಮ್ಮ ಸ್ವಾರ್ಥಕ್ಕಾಗಿ ಏನ್ ಮಾಡ್ತಾ ಇದೀವಿ ಅನ್ನೋ ಪ್ರಜ್ಞೆನ ನಾವು ಕಳ್ಕೊಂಡ್ಬಿಡ್ತೀವಿ. ಪ್ರತಿಯೊಂದು ಆಟಕ್ಕೂ ನಿಯಮಗಳದಾವ, ಪ್ರತಿಯೊಂದು ಆಟಕ್ಕೂ ನಿಯಮಗಳದಾವ, ಆದ್ರೆ ಬೇರೆ ಬೇರೆ ನಿಯಮಗಳದಾವ. ಆದ್ರೆ ಆ ಆಟಕ್ಕೆ ಆ ನಿಯಮಗಳು ಮಾತ್ರ ಅನ್ವಯ ಆಗ್ತಾವ, ಬೇರೆ ಆಟಕ್ಕೆ ಅದೇ ನಿಯಮ ತಂದ್ರೆ ನಾವು ಸೇರಿಸ್ತೀವಿ ಅಂದ್ರೆ ನಡೆಯೋದಿಲ್ಲ. ಹಂಗೆ ಈ ಜೀವನದ ಆಟಕ್ಕೂ ಕೂಡ ಒಂದಿಷ್ಟು ನಿಯಮಗಳಿದಾವ. ಆ ನಿಯಮಗಳನ್ನು ನಾವು ಅನುಸರಿಸಿ ಈ ಆಟದಲ್ಲಿ ತೊಡಗಿಕೊಂಡಿದ್ದೇ ಆದರೆ ನಮ್ಮ ಆಟ ಪ್ರಾಮಾಣಿಕವಾಗಿರ್ತದೆ. ಆಟದ ಮೈದಾನದಲ್ಲಿ ಆ ಆಟದ ನಿಯಮಗಳನ್ನು ನಾವು ಅನುಸರಿಸಿದ್ರೆ ನಮ್ಮ ಪ್ರಾಮಾಣಿಕ ಗೆಲುವು ನಮ್ ಗೆದ್ದಾಗ ಪ್ರಾಮಾಣಿಕ ಗೆಲುವು ನಮ್ದಾಗಿರ್ತದೆ. ಅಲ್ಲಿ ನಾವು ಏನ್ ಮಾಡ್ತೀವಿ, ನಿಯಮವನ್ನ ಮೀರ್ಲಿಕ್ಕೆ ಎಲ್ಲಿ ಅವಕಾಶ ಇರ್ತದ ಅಲ್ಲಿ ನಾವು ನಿಯಮವನ್ನ ಮುರಿದಾಕ್ಬಿಡ್ತೀವಿ, ಮೋಸದ ಆಟವನ್ನ ಆಡಿಬಿಡ್ತೀವಿ. ಒಂದ್ ಕಬಡ್ಡಿ ಆಟನೇ ಇರ್ಬೋದು, ಅಲ್ಲಿ ಕೆಲವಷ್ಟು ನಿಯಮಗಳದಾವ. ಯಾವಾಗ ಅವಕಾಶ ಸಿಗ್ತದ ನಿಯಮ ಮುರಿದು ಬಿಡ್ತೀವಿ, ಮತ್ತ ವಾದಾನು ಮಾಡ್ತೀವಿ, ನಾವು ನಿಯಮ ಪಾಲಿಸಿಗಂತ. ಯಾಕಂದ್ರೆ ಗೆಲುವಿನ ಒಂದು ಅಪಾಪಿಗಾಗಿ ಅದಕ್ಕೆ ನಾವು ಆಟದಲ್ಲಿ ವರ್ತನೆಯನ್ನ ಮಾಡುವುದು ಸಹಜ. ಈ ಜೀವನದ ಆಟದಲ್ಲಿ ಕೂಡ ನಾವು ಕೆಲವೊಂದು ಸಾರಿ ಮೋಸ ವಂಚನೆಗಳನ್ನ ಮಾಡ್ತೀವಿ ಇತರರಿಗೆ. ಇತರರಿಗೆ ಸಿಗ್ಬೇಕಾದಂತ ಗೆಲುವನ್ನ ನಮ್ಮದಾಗಿಸ್ಕೊಂಡ್ಬಿಡ್ತೀವಿ. ಆದ್ರೆ ಒಂದು ಮಾತನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು, ನಾವು ಆಡುವ ಆಟದಲ್ಲಿ ಮೋಸದಿರಬಹುದು, ಮೇಲೆ ದೇವನು ಆಡುವ ಆಟದಲ್ಲಿ ಯಾವ ಮೋಸವೂ ಇಲ್ಲ. ಸ್ವಲ್ಪ ಗೆಲುವು ತಡವಾಗಿ ಬರಬಹುದಷ್ಟೇ, ನಂಬಿದರೆ ಸೋಲಂತೂ ಖಂಡಿತ ಇಲ್ಲವೇ ಇಲ್ಲ. ಇದನ್ನು ಅರಿತು ಈ ಪ್ರಪಂಚದ ಆಟದಲ್ಲಿ, ಪ್ರಪಂಚದ ಮೈದಾನದ ಆ ಆಟದಲ್ಲಿ ನಾವು ನಮ್ಮ ಜೀವನದ ಆಟವನ್ನ ನಿಯಮಬದ್ಧವಾಗಿ ಆಡಬೇಕು. ಆಗ ಜೀವನಕ್ಕೆ ಒಂದು ಗೆಲುವು ಸಿಕ್ಕೇ ಸಿಗುತ್ತದೆ.
ಇದು ಮುಖ್ಯ. ನಾವು ನಮ್ಮ ಸ್ವಾರ್ಥಕ್ಕಾಗಿ ನಾವು ಅದೆಷ್ಟೋ ನಮ್ಮ ಲಾಭಕ್ಕಾಗಿ ಏನೇನೋ ಮಾಡ್ತೀವಿ, ಏನೇನೋ ವಾದ ವಿವಾದಗಳನ್ನ ಮಾಡ್ತೀವಿ, ತಂತ್ರಗಳನ್ನ ಮಾಡ್ತೀವಿ, ಕುತಂತ್ರಗಳನ್ನ ಮಾಡ್ತೀವಿ. ಮಾಡಿ ನಾವು ಜೀವನದ ಆಟದಲ್ಲಿ ಬೆಳೀಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ನಾವು ಒಂದನ್ನ ನೆನಪಿನಲ್ಲಿಟ್ಟುಕೋಬೇಕು, ಭಗವಂತನು ಕೂಡ ಈ ಆಟದಲ್ಲಿ ಭಾಗಿಯಾಗಿದ್ದಾನೆ. ಆತ ಅಂಪೈರ್, ನಿರ್ಣಾಯಕ, ಎರಡೂ ಕೆಲಸ ಆತನ. ನಮ್ಮ ಆಟದ ನಿಯಮಗಳನ್ನು ಸರಿಯಾಗಿ ಪಾಲಿಸ್ತಾ ಇಲ್ಲ ಅಂತ ನೋಡ್ತಕ್ಕಂಥ ಅಂಪೈರ್ನು ಆತೆ, ನಮ್ಮ ಸೋಲು ಗೆಲುವನ್ನು ನಿರ್ಣಯಿಸುವಾತನೂ ಆಚೆ ಆತನೇ ನಿರ್ಣಾಯಕ. ಆತನ ನಿರ್ಣಯದಲ್ಲಿ ಎಂದೂ ತಪ್ಪಿರಲು ಸಾಧ್ಯವಿಲ್ಲ. ಇದು ಬಹಳ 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 ಮುಖ್ಯವಾದಂಥ ವಿಚಾರ. ಈ ವಿಚಾರ ಇಟ್ಕೊಂಡು ನಾವು ನಮ್ಮ ಜೀವನದ ಆಟದಲ್ಲಿ ತೊಡಗಿಕೊಂಡ್ರೆ ಸೋಲು ಇರುವುದಿಲ್ಲ. ಸೋತರೂ ಕೂಡ ಅದು ಮುಂದಿನ ಗೆಲುವಿನ ಸಿದ್ಧತೆ ಇರ್ತದೆ. ಆ ಸೋಲಿನ ಹಿಂದೆ ಒಂದು ಭಗವಂತನ ಕೃಪೆ ಇರ್ತದೆ, ಅದನ್ನು ನಾವು ತಿಳ್ಕೋಬೇಕು. ಇಲ್ಲಿ ಮನುಷ್ಯರ ಆಟದಲ್ಲಿ ಪ್ರಪಂಚದಲ್ಲಿ ನಮ್ಗೆ ಸೋಲಾಗಿರ್ತದೆ ಇವರ ತಂತ್ರ ಕುತಂತ್ರಗಳಿಂದ. ಆದ್ರೆ ಭಗವಂತನ ಆಟದಲ್ಲಿ ಎಂದೂ ಸೋಲಾಗುತ್ತಿಲ್ಲ, ಭಗವಂತನ ನಿರ್ಣಯದಲ್ಲಿ ಎಂದೂ ಸೋಲಾಗುತ್ತಿಲ್ಲ. ಧನ್ಯವಾದಗಳು.